ಬಹುಶಃ ವಿವೇಕಾನಂದರ ಜನ್ಮದಿನ ಆಚರಣೆ ಯೋಗದ ಮೂಲಕ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕಿಂತ ಪ್ರಸ್ತುತವಾದಂಥ ಕಾರ್ಯಕ್ರಮ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ವಿವೇಕಾನಂದರು ಯೋಗದ ಬಹಳ ಹೆಚ್ಚು ಒತ್ತನ್ನು ಕೊಟ್ಟು ಅವರ ಜೀವನದ ಶೈಲಿಯ ಭಾಗವಾಗಿ ನಡ್ಸ್ಕೊಂಡು ಬಂದಿದ್ರು. ರಾಜಯೋಗ ಅಂಥೇಳಿ ಅವರೊಂದು ಪುಸ್ತಕ ಕೂಡ ಬರೆದಿದ್ದಾರೆ. ಯೋಗದ ಮೂಲಕ ನಾವು ಜೀವನದಲ್ಲಿರುವಂಥ ಸಂಕಷ್ಟಗಳಿಂದ ಮುಕ್ತಿಯನ್ನು ಪಡಿಬೋದು ಅಂತ ಹೇಳುವಂಥ ಒಂದು ಸಿದ್ಧಾಂತವನ್ನು ಆ ಪುಸ್ತಕದ ಮೂಲಕ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಕೂಡ ಸ್ವಾಮಿ ವಿವೇಕಾನಂದರು ಮಾಡಿದ್ದಾರೆ. ಪ್ರಪಂಚದ ಅತಿ ಶ್ರೇಷ್ಠ ಪುರುಷ ಪುರುಷರಲ್ಲಿ ಸ್ವಾಮಿ ವಿವೇಕಾನಂದರು ಒಬ್ಬರು. ಅವರ ಕೊಡುಗೆ ಯೋಗಕ್ಕೆ ಭಾಳ ಅಪಾರವಾದದ್ದು. ಹಾಗೆ ಯೋಗ ಕೂಡ ಈಗಾಗಲೇ ನಮ್ಮ ಸ್ನೇಹಿತರು ಮಾತಾಡ್ತಾ ಹೇಳಿದರು, ನಮ್ಮ ಆರೋಗ್ಯಕ್ಕೆ ತುಂಬ ಉತ್ತಮವಾದಂಥ, ಮಾನಸಿಕವಾದಂಥ ಆರೋಗ್ಯಕ್ಕೆ ಹಾಗೂ ದೈಹಿಕ ಆರೋಗ್ಯಕ್ಕೆ ಎರಡಕ್ಕೂ ಕೂಡ ಯೋಗದ ಮೂಲಕ ನಾವು ಗುಣವನ್ನು ಪಡಿಬೋದು, ಗುಣಮಟ್ಟವಾದಂಥ ಜೀವನವನ್ನು ನಡೆಸ್ಬೋದು. ಅದರಿಂದ ಮಕ್ಕಳಿಂದನೇ, ಬಾಲ್ಯದಿಂದನೇ ಯೋಗವನ್ನು ಕಲಿಸ್ಕೊಡ್ಲಿಕ್ಕೆ ಮುಂದಾಗಿರುವಂಥ ಈ ಯೋಗ ಕೇಂದ್ರಕ್ಕೆ ಇವತ್ತು ಈ ಕಾರ್ಯಕ್ರಮವನ್ನು, ಈ ಒಂದು ಸ್ಪರ್ಧೆ ಕಾರ್ಯಕ್ರಮವನ್ನು ಆಯೋಜಿಸೋದಕ್ಕೆ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಯಾವುದೇ ಇಂಥ ಒಂದು ಸ್ಪರ್ಧೆ ಕಾರ್ಯಕ್ರಮವನ್ನು ಆಯೋಜಿಸೋದು ಅಷ್ಟು ಸುಲಭ ಅಲ್ಲ, ಭಾಳ ಹೆಚ್ಚು ಶ್ರಮೆಯನ್ನು ವಹಿಸಬೇಕಾಗತ್ತೆ. ಅದಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಕೂಡ ಹೆಚ್ಚಿರ್ತದೆ. ಆದರೆ ಆಸಕ್ತಿ ಇದ್ದು ಬದ್ಧತೆ ಇದ್ದರೆ ಇಂಥ ಕಾರ್ಯಕ್ರಮ ಮಾಡ್ಬೋದು ಅಂಥೇಳಿ ಯೋಗ ಕೇಂದ್ರದವರು ನಮಗೆಲ್ಲರೂ ಕೂಡ ತೋರಿಸ್ಕೊಟ್ಟಿದ್ದಾರೆ. ಭಾಳಷ್ಟು ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿರೋದು ನೋಡಿದ್ರೆ ಸಂತೋಷ ಆಗ್ತದೆ. ಸಣ್ಣ ವಯಸ್ಸಿನಲ್ಲೇ ನಾವು ಅವರಿಗೆ ಒಳ್ಳೆಯ ಅಭ್ಯಾಸಗಳನ್ನು ಕಲಿಸಿದ್ರೆ ಜೀವನದಲ್ಲಿ ಬೆಳೀತಾ ಸ್ವಲ್ಪ ಈ ಕೆಟ್ಟ ಚಟುವಟಿಕೆಗಳಿಂದ ಅವರು ದೂರ ಉಳಿತಾರೆ. ಆರೋಗ್ಯದ ಕಡೆ ಗಮನ ಹರಿಸಿದಾಗ ಆರೋಗ್ಯಕ್ಕೆ ಹಾನಿಕರವಾದಂಥ ವಸ್ತುಗಳಿಂದ ಕೂಡ ದೂರ ಇರ್ತಾರೆ. ನಿನ್ನೆ ಜಿಲ್ಲಾ ಪೊಲೀಸ್ ವತಿಯಿಂದ ಮಾದಕ ವಸ್ತುಗಳ ವಿರೋಧ, no drugs say no to drugs ಎಂಬಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಹಲವಾರು ಶಾಲೆ ಮಕ್ಕಳನ್ನು ಮತ್ತು ಕಾಲೇಜ್ ಮಕ್ಕಳನ್ನು ಅದರಲ್ಲಿ ಭಾಗವಹಿಸಬೇಕು ಅಂಥೇಳಿ ನಾನು ಅವ್ರಿಗೆ ಮನವಿಯನ್ನು ಮಾಡಿಕೊಂಡಿದ್ದೆ. ಕಾರಣ ಏನು ಅಂತ ಹೇಳಿದ್ರೆ, ಇಂಥ ಅಭಿಯಾನದಲ್ಲಿ ಅವರನ್ನು ಬಳಸ್ಕೊಂಡ್ರೆ ಸಾಮಾಜಿಕವಾಗಿ ಅವರು ಕೂಡ ಒಂದು ಜವಾಬ್ದಾರಿಯುತವಾದಂಥ ಪ್ರಜೆಗಳಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅವರ ಮನಸ್ಸಿನಲ್ಲಿ ಇಂಥ ಮಾದಕ ವಸ್ತುಗಳಿಂದ ಮತ್ತು ಆರೋಗ್ಯಕರವಾದಂಥ ಜೀವನದ ಕಡೆ ಆದ್ಯತೆಯನ್ನು ಕೊಡಲಿಕ್ಕಾಗ್ತದೆ. ಇಲ್ಲಾಂದರೆ ಇದೇ ಒಂದು ರೀತಿ ಸಿನಿಮಾನಲ್ಲೆಲ್ಲ ನೋಡಿ ಒಂದು ರೀತಿ ಆರೋಗ್ಯವನ್ನು ಹಾಳು ಮಾಡ್ಕೊಳೋದೇ ಒಂದು ರೀತಿ ಸ್ಟೈಲ್ ಥರ ಆಗ್ಬಿಟ್ಟಿರುತ್ತೆ, ಫ್ಯಾಷನ್ ಆಗ್ಬಿಡ್ತದೆ. ಅದರಿಂದ ಅವ್ರನ್ನ ಸಣ್ಣ ವಯಸ್ಸಿನಿಂದಲೇ ನಿಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಬೇಕಾಗಿರುವಂಥ ಕೆಲ್ ಕೆಲಸಗಳನ್ನು ಮತ್ತು ಅಭ್ಯಾಸಗಳನ್ನು, ಚಟುವಟಿಕೆಗಳನ್ನು ನೀವು ಬೆಳೆಸ್ಕೋಬೇಕು ಅಂತ ಹೇಳೋದನ್ನಲ್ಲಿ ನಾವು ಅವ್ರನ್ನ ಬಳಸ್ಕೋಬೇಕು ಮಕ್ಕಳನ್ನು, ಅದರಲ್ಲಿ ಹೆಚ್ಚಾಗಿ ಶಾಲೆ ಮಕ್ಕಳನ್ನು. ಆಗ ಇಂಥ ಮಾದಕ ವಸ್ತುಗಳಿಂದ ಮತ್ತು ಎಲ್ಲ ರೀತಿಯಾದಂಥ ಕೆಟ್ಟ ಹವ್ಯಾಸಗಳಿಂದ ಅವರು ದೂರ ಉಳಿದು ಮಾದರಿ ನಾಗರಿಕರಾಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಯೋಗ ಬಳಸೋದರ ಮೂಲಕ ಇದು ಸಾಧಿಸಲಿಕ್ಕೆ ಸಾಧ್ಯ ಇದೆ. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ತಾ ಇದ್ದೀರಿ. ಇಲ್ಲಿ ಸೇರಿರುವಂಥ ಪೋಷಕರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಮಕ್ಕಳನ್ನು ಇಷ್ಟೊಂದು ಸಣ್ಣ ವಯಸ್ಸಿನಲ್ಲಿ ನೀವು ಯೋಗದ ಕಡೆ ಕರ್ಕೊಂಡು ಹೋಗಿರೋದು ಭಾಳ ಉತ್ತಮವಾದಂಥ ಕೆಲಸ. ನಾವು ಪೋಷಕರಾಗಿ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು, ಒಳ್ಳೆಯ ಅಭ್ಯಾಸಗಳನ್ನು, ಒಳ್ಳೆಯ ಚಟುವಟಿಕೆಗಳಿಗೆ ಗಮನ ಹರಿಸುವಂಥ ಕೆಲಸ ಮಾಡ್ಬೋದು. ಬಾಕಿ ಅವರು ಅವರ ಜೀವನದಲ್ಲಿ ಉತ್ತಮವಾಗಿ ಅವರೇ ಬೆಳೆಸ್ಕೊಂಡು ಬರ್ತಾರೆ, ಬೆಳ್ಕೊಂಡು ಬರ್ತಾರೆ. ಆ ಕೆಲಸವನ್ನು ತಾವೆಲ್ಲರೂ ಕೂಡ ತಮ್ಮ ಮಕ್ಕಳನ್ನು ಯೋಗದ ಕಡೆ ಕಳಿಸಿ ಮಾಡಿದ್ದೀರಾ. ತಮಗೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮಕ್ಕಳಿಗೂ ಕೂಡ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ. ಫೈನಲ್ಸ್ನ ನೋಡಿದಾಗ ಕೆಲವರು ಯೋಗ ಮಾಡಿದಾಗ ಅವರು ಈಗಾಗಲೇ ಯೋಗ ಪಂಡಿತರ ಥರ ಇದ್ದಾರೆ. ಅವರು ಮಾಡೋವಂಥದ್ದು ನೋಡಿದ್ರೆ ಭಾಳ ಸಂತೋಷ ಆಗ್ತದೆ. ಇದೇ ರೀತಿಯಲ್ಲಿ ಯೋಗಕ್ಕೆ ಇನ್ನಷ್ಟು ಒತ್ತು ಕೊಟ್ಟು ನಮ್ಮ ಕೊಡಗು ಜಿಲ್ಲೆಯಲ್ಲಿ ವಿರಾಜಪೇಟೆ ಭಾಗದಲ್ಲಿ ಇನ್ನಷ್ಟು ಮಕ್ಕಳು ಮತ್ತು ಹಿರಿಯರು ಎಲ್ಲರೂ ಕೂಡ ಯೋಗದಲ್ಲಿ ವಯಸ್ಸಿಲ್ಲ ಯೋಗಕ್ಕೆ, ಯಾವಾಗ ಬೇಕಾದ್ರೆ ಯೋಗವನ್ನು ಪ್ರಾರಂಭಿಸ್ಬೋದು. ನನ್ನ ತಂದೆಯವರು ಒಂದು ದಿವಸ ಕೂಡ ಅವರು ಕೊನೆಯ ದಿನಗಳವರೆಗೂ ಕೂಡ ಯೋಗವನ್ನು ಇಲ್ಲದೆ ಇರೋಂಥ ದಿನನೇ ಕಳೆದಿಲ್ಲ ಅವರು. ಅವರ ಎಮರ್ಜೆನ್ಸಿನಲ್ಲಿ ಅವರನ್ನು ಬಂದ ಬಂಧಿತರಾಗಿ ಜೈಲಿಗೆ ಕಳಿಸಿದ್ರು. ಅಲ್ಲಿ ಯೋಗವನ್ನು ಕಲಿತು ಒಂದೂವರೆ ವರ್ಷ ಜೈಲಲ್ಲಿದ್ದಾಗ ಅವರು ಎಪ್ಪತ್ತೇಳನೇ ಇಸ್ವಿಯಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ, ಹದಿನೆಂಟರವರೆಗೂ, ಹತ್ತು ಹದಿನೆಂಟರಿಂದ ಸ್ವಲ್ಪ ಹುಷಾರಿರಲಿಲ್ಲ ಅವ್ರಿಗೆ, ಹದಿನೆಂಟರವರೆಗೂ ಬಹುಶಃ ನಾನು ತಿಳಿದಂಗೆ ಒಂದು ದಿವಸ ಕೂಡ ಕಾಯಿಲೆ ಇದ್ದರೂ ಕೂಡ ಯೋಗವನ್ನು ತಪ್ಪಿಸ್ತಾ ಇರಲಿಲ್ಲ. ಆ ರೀತಿ ಆ ಯೋಗದಲ್ಲಿ ಬರುವಂಥ ಒಂದು ಶಿಸ್ತಿಗೆ ಇದೊಂದು ಸಣ್ಣ ಉದಾಹರಣೆಯನ್ನು ಕೊಡ್ತಾ ಇದ್ದೀನಿ ನಾನು. ಆ ರೀತಿಯಾಗಿ ಯೋಗವನ್ನು ದಿನನಿತ್ಯ ತಾವೆಲ್ಲರೂ ಕೂಡ ಅಧ್ಯಯನ ಮಾಡಿ ಅಂತೇಳಿ ಕೂಡ ನನ್ನ ಆಶೆಯನ್ನು ವ್ಯಕ್ತಪಡಿಸಿ ಕಾರ್ಯಕ್ರಮಕ್ಕೆ ಕರೆದಂಥ ಎಲ್ಲರಿಗೂ ವಂದಿಸಿ, ವೇದಿಕೆ ಮೇಲಿರುವಂಥ ಗಣ್ಯರಿಗೆ ವಂದಿಸಿ, ಮುಂಭಾಗದಲ್ಲಿರುವಂಥ ತಮಗೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಹಮ್ಮಿಕೊಂಡಿದ್ದೆವು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಿಕ್ಕೆ ಒಂದು ಮುಖ್ಯವಾದ ಕಾರಣ, ಇದು ಎರಡು ವರ್ಷದಿಂದ ನಾವು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಿದ್ದೇವೆ. ಕಳೆದ ವರ್ಷ ನಾವು ಕೈಕೇರಿಯಲ್ಲಿ ಮಾಡಿದ್ದು ದೇವಸ್ಥಾನದಲ್ಲಿ, ಈ ವರ್ಷ ನಾವು ಜಿ ಎಚ್ ಎಸ್ ಗೋಣಿಕೊಪ್ಪದಲ್ಲಿ ವ್ಯವಸ್ಥೆಯನ್ನು ಮಾಡ್ ಮಾಡ್ಕೊಂಡಿದ್ವಿ. ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಕೊಡಗಿನ ವಿದ್ಯಾರ್ಥಿಗಳು ಯೋಗದ ಅಭ್ಯಾಸಕ್ಕಾಗಿ, ಯೋಗದ ಕಾಂಪಿಟೇಷನ್ಗಾಗಿ ಹೊರ ರಾಜ್ಯ, ಹೊರ ಸ್ಟೇ ಇದು ಜಿಲ್ಲೆಗಳಿಗೆ ಹೋಗತಕ್ಕಂಥ ಪರಿಸ್ಥಿತಿ, ಮೈಸೂರು, ಬೆಂಗಳೂರಿಗೆ ಹೋಗಂತ ಪರಿಸ್ಥಿತಿ ಬಂದಿದೆ. ಸೊ ಆ ಪರಿಸ್ಥಿತಿಯನ್ನು ತಪ್ಪಬೇಕು, ತಪ್ಪಿಸ್ಬೇಕು. ಜೊತೆಗೆ ಮಕ್ಕಳಲ್ಲಿ ಯೋಗದ ಬೀಜವನ್ನು ನಾವು ಈಗಲಿಂದಲೇ ಬಿಚ್ಚಬೇಕು, ಬಿತ್ತಬೇಕಂತ ಒಂದು ಅನಿವಾರ್ಯತೆಯನ್ನು ನಾನು ಕಂಡುಕೊಂಡಿದ್ರಿಂದ, ಹಾಗೆ ನಮ್ಮ ಸಮಾಜವನ್ನ ರೋಗದಿಂದ ನಿರೋಗದತ್ತ ನಾವು ಕೊಂಡೋಗ್ಬೇಕಾದ್ರೆ ಒಂದೇ ಒಂದು ದಾರಿ ನಮಗೆ ಯೋಗ. ಯೋಗದ ಯೋಗ ಮಾಡ್ತಿರೋಂಥ ಎಲ್ಲ ಏನು ಮಹನೀಯರಿದ್ದಾರೆ, ಅವ್ರಿಗೆಲ್ಲ ಚೆನ್ನಾಗಿ ಗೊತ್ತಿದೆ ಎಷ್ಟು ಅವರು ಈ ಔಷಧದಿಂದ ಮುಕ್ತರಾಗಿದ್ದಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸೊ ಯಾರಿಗೆ ಚೆನ್ನಾಗಿ ಗೊತ್ತಿದೆ ಅವರು ತಮ್ಮ ಕಾಣಿಕೆಯನ್ನು ನಮ್ಮ ನೆಕ್ಸ್ಟ್ ಪೀಳಿಗೆ ಕೊಡ್ಬೇಕು, ಅವ್ರಿಗೆ ಹೇಳಬೇಕು ನೀವು ಕೂಡ ಯೋಗ ಮಾಡಿ ಅಂತ ಹೇಳಿ. ಸೊ ಇದು ಒಂದು ಕಥೆಯಲ್ಲ, ಯೋಗ ಒಂದು ವೈಜ್ಞಾನಿಕವಾಗಿ ಪ್ರೂವ್ ಆದಂತ ಒಂದು ಕಲೆ. ಜೀವನ ಶೈಲಿಯನ್ನು ಒಳ್ಳೆ ರೀತಿಯಲ್ಲಿ ರೂಪಿಸ್ಕೊಳ್ಳಿಕ್ಕೆ ನಮಗೆ ನಮ್ಮ ಜೀವನವನ್ನು ನಾವು ಯಾವ ರೀತಿ ಮಾಡಬೇಕು, ಯಾವ ದಾರಿಯಲ್ಲಿ ನಾವು ಹೋಗಬೇಕು, ನಮ್ಮ ಸಕ್ಸಸ್, ನಮ್ಮ ಶ್ರೇಯಸ್ಸನ್ನು ನಾವು ಯಾವ ರೀತಿ ಕಂಡುಕೊಳ್ಬೇಕು ಅಂತ ನಾವು ತುಂಬಾ ಈಸಿಯಾಗಿ ನೋಡ್ಬೇಕಾದ್ರೆ ನೀವು ಯೋಗ ಮಾಡಿದ್ರೆ ಸಾಕು. ಮನುಷ್ಯನಿಗೆ ಮುಖ್ಯವಾಗಿದ್ದು ಯೋ ಆರೋಗ್ಯ. ಆ ಆರೋಗ್ಯ ಭಾಗ್ಯಕ್ಕಾಗಿ ನಾವು ಬೇರೆ ಎಲ್ಲ ಏನೆಲ್ಲ ಮಾಡ್ತಿದ್ವಿ, ಆದ್ರೆ ಯೋಗ ಮಾಡ್ತಾ ಇಲ್ಲ. ಯೋಗಕ್ಕೆ ನಮ್ಮಲ್ಲಿ ಟೈಮ್ ಇಲ್ಲ. ಸೊ ಅಂತ ಒಂದು ಮನೋಭಾವನೆ ಏನಿದೆ ಅದನ್ನು ಕಮ್ಮಿ ಮಾಡಿ ಎಲ್ಲರೂ ಯೋಗದಲ್ಲಿ ಇನ್ವಾಲ್ವ್ ಆಗಬೇಕು ಎಂಬ ಒಂದು ಆಸೆಯಿಂದ ನಾವು ಸಾರ್ವಜನಿಕರಿಗೂ ಕೂಡ ಸಮೂಹ ಸೂರ್ಯ ನಮಸ್ಕಾರ ಅಂತ ಹೇಳ್ತಕ್ಕಂಥ ಒಂದು ಚಿಕ್ಕ ಕಾನ್ಸೆಪ್ಟ್ ಅನ್ನು ಮಾಡಿ ನಾವು ಇದನ್ನು ಮಾಡುದು, ಸ್ಪರ್ಧೆಯನ್ನು ಮಾಡುದು. ಒಳ್ಳೆಯ ಒಂದು ಉತ್ತಮ ಏನು ನಿರೀಕ್ಷೆ ಇತ್ತು, ಅದು ನಮಗೆ ಸಿಕ್ಕಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಸ್ಪರ್ಧಾರ್ಥಿಗಳು ಬಂದು ನಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾವು ಧನ್ಯವಾದನ ಹೇಳಬೇಕು. ಹಾಗೆ ಎಲ್ಲ ಯೋಗ ಯೋಗಿಗಳು, ಯೋಗಿನಿಯರು ಯೋಗವನ್ನು ಬೆಳೆಸಲಿಕ್ಕೆ ಮುಂದಾಗಬೇಕು ಅನ್ನತಕ್ಕಂಥ ಒಂದು ಮನೋಭಾವನೆಯನ್ನು ಬೆಳೆಸಬೇಕು ಅಂತ ಹೇಳತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ನಾನು ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯನ್ನು ಇಡಬೇಕಾಯಿತು. ಹಾಗೆ ನಮ್ಮ ಸಂಸ್ಥೆ ಸ್ವಾಸ್ಥ್ಯ ಸಂಪೂರ್ಣ ಯೋಗ ಕೇಂದ್ರವು ಕಳೆದ ಎರಡು ವರ್ಷಗಳಿಂದ ನಮ್ಮ ಗೋಣಿಕೊಪ್ಪದಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಎಲ್ಲ ಸಾರ್ವಜನಿಕರಿಗೂ ಕೂಡ ನಾವು ಯೋಗವನ್ನ ಬೆಳಿಗ್ಗೆ ಮತ್ತು ಸಾಯಂಕಾಲ ಹೇಳಿಕೊಡೋದ್ರ ಮೂಲಕ ಯೋಗದಿಂದ ಆರೋಗ್ಯವನ್ನು ಪಡಿಬಹುದು ಅನ್ನತಕ್ಕಂಥ ಒಂದು ಭರವಸೆಯನ್ನು ಜನರಲ್ಲಿ ಮೂಡಿಸ್ತಿದ್ದೀವಿ ನಾವು. ನಮ್ಮಲ್ಲಿ ಬಂದಂಥವ್ರು ಎಷ್ಟೋ ಜನರು ಎಷ್ಟೋ ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಿಸ್ಕೊಂಡು ಇವತ್ತು ಖುಷಿ ಖುಷಿಯಾಗಿದ್ದಾರೆ. ಔಷಧದ ಬುಟ್ಟಿಯಿಂದ ಹೊರಗೆ ಬಂದು ಪ್ರಕೃತಿಯ ಒಂದು ಸುಂದರವಾದಂಥ ಪ್ರಕೃತಿಯ ಶಕ್ತಿಯಲ್ಲಿ ಬೆಳೀತಿರೋದನ್ನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಸೊ ಆ ಒಂದು ಪ್ರಕೃತಿಯ ಸೌಂದರ್ಯದಲ್ಲಿ, ಪ್ರಕೃತಿಯ ತತ್ವಗಳ ಜೊತೆ, ಪ್ರಕೃತಿಯ ಶಕ್ತಿಯ ಜೊತೆ ಬಾಳ್ಬೇಕು ನಮ್ಮ ಸಮಾಜ. ಆಗ ಮಾತ್ರ ಒಂದು ಆರೋಗ್ಯವಂತವಾದಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಆರೋಗ್ಯವಂತವಾದಂಥ ಸಮಾಜವನ್ನು ನಿರ್ಮಾಣ ಮಾಡೋದೇ ಉತ್ತಮ ನಾಗರಿಕರ ಒಂದು ಮುಖ್ಯ ಕರ್ತವ್ಯ. ಸೊ ಅದನ್ನು ನಾವು ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ನನಗೆ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಬಹಳಷ್ಟು ದಾನಿಗಳು ನನಗೆ ಸಹಕಾರ ಕೊಟ್ಟರು. ಅವರೆಲ್ಲರಿಗೂ ನಾನು ಮುಂದಿನ ಸಮಯದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ನಮ್ಮ ಮುಖ್ಯ ಅತಿಥಿಗಳಂತ ಅತಿಥಿಗಳು ಹಾಗೂ ನಮ್ಮ ಕೊಡಗಿನ ನೆಚ್ಚಿನ ಶಾಸಕರಾದಂಥ ಶ್ರೀ ಎ ಎಸ್ ಪೊನ್ನಣ್ಣನವರು ತಮ್ಮ ಎರಡು ಹಿತನುಡಿಗಳನ್ನ ಹೇಳಬೇಕು ಅಂತ ಕೇಳಿಕೊಳ್ತೀನಿ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.